ಹಂಗನ್ಬಾರ್ದು.
ಸಾಯಲಿಲ್ಲ, ಸಾಯುದಿಲ್ಲ.
ಇದು ನೋಡೋದು.
ಓ.
ಇದು ಸತ್ತಿದೆ.
ಸಾಯಲಿಲ್ಲ, ಅದೆಲ್ಲ ಜೀವ ಉಂಟು, ಸಾಯುದಿಂತ.
ಇದು ಮೊಸಳೆ.
ಸಾಯ್ದ್ರೆ ಅದು ಉಲ್ಟಾ ಬೀಳ್ತದ.
ಅಲ್ಲ, ಮೊಸಳೆ ಅದು.
ಆಹಾ. ಓ, ಎಷ್ಟು ದೊಡ್ಡ ದೊಡ್ಡದು ಮೀನು. ಅದು ಮಲಗಿ ಊಟ ಮಾಡಿ ಮಧ್ಯಾಹ್ನ ಅದು ನಿದ್ದೆ ಮಾಡುದು. ಗ್ಲಾಸ್ ಮುಟ್ಟಬೇಡಿ, ಕೆಲಸ ಬರ್ತಿದೆ ಅಕ್ಕ. ಸತ್ತಿದೆ ಅಂತ ಹೇಳಿದೆ ನೋಡಿ, ಅದು ಹೇಗೆ ಹೋಗ್ತದೆ.
ಇಲ್ಲ, ಅದರದ್ದಾದ್ರೆ ಬಾಯಿ ಹತ್ರ ಇದು ಹೋಗ್ತದೆ ನೋಡಿ. ಅದರದ್ದೆಲ್ಲ ಅದು ಎರಡು ಹೋಗುದೇ.
ಇದೆಲ್ಲ ಹೀಗೆ ಕೂತ್ಕೊಂಡು.
ಹ್ಮ್.